ಪುತ್ತೂರು ಕ್ಷೇತ್ರವನ್ನ ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿಸುವ ನಿಟ್ಟಿನಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಮುಂದಾಗಿದ್ದಾರೆ. ಪ್ರಸ್ತುತ ಇರುವಂತಹ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ದೇವಸ್ಥಾನದ ಅಭಿವೃದ್ಧಿಗೆ ಈಗಾಗಲೇ ಮಾಸ್ಟರ್ ಪ್ಲಾನ್ ಕೂಡ ರೆಡಿ ಮಾಡಿದ್ದೆ. ಈ ಮಾಸ್ಟರ್ ಪ್ಲಾನ್ ಪ್ರಕಾರವಾಗಿ ಮಹಿಳಾ ಪೊಲೀಸ್ ಠಾಣೆಯ ಸಹಿತವಾಗಿ ಹಳೆ ಕಟ್ಟಡಗಳು ಹಾಗೂ ಮನೆಗಳನ್ನ ತೆರವು ಮಾಡಿಸಲಾಗ್ತಾ ಇದೆ. ಈ ವಿಚಾರವಾಗಿ ಶಾಸಕ ಅಶೋಕ್ ಕುಮಾರ್ ರೈ ನೀಡಿರುವಂತಹ ಹೇಳಿಕೆಯ ಬಗ್ಗೆ ಈಗ ಆಕ್ಷೇಪ ವ್ಯಕ್ತವಾಗಿದೆ. ಮಾಸ್ಟರ್ ಪ್ಲಾನ್ ಅನಾವರಣ ಮಾಡಿ ಮಾತನಾಡಿದ ಶಾಸಕ ಅಶೋಕ್ ಕುಮಾರ್ ರೈ ದೇವಸ್ಥಾನದಲ್ಲಿ ಜಾಗದಲ್ಲಿ ಇರುವಂತಹ ಮನೆಗಳನ್ನ ನೆಲಸಮಗೊಳಿಸುವುದಾಗಿ ಹೇಳಿದ್ರು. ಸುಮಾರು ಹತ್ತು ಹನ್ನೆರಡು ಮನೆಗಳವರು ಇಲ್ಲಿ ಹಲವಾರು ವರ್ಷಗಳಿಂದ ವಾಸ ಮಾಡಿಕೊಂಡು ಬಂದಿದ್ದು, ಕೆಲವರು ಈಗಾಗಲೇ ಬಿಡಲು ಒಪ್ಪಿಗೆಯನ್ನ ಸೂಚಿಸಿದ್ರು.
ಇಲ್ಲಿ ಎದುರುಗಡೆದು ಆ ಭಾಗ ಏನಿದೆ ಅಲ್ಲಿ ಎಲ್ಲ ತೆರವು ಮಾಡಬೇಕು ಅಂತ ನಮ್ಮ ಅನಿಸಿಕೆ. ಒಂದು ಈ ತೋಡಿನ ಬದಿಯಲ್ಲಿ ಒಂದು ಏಳು ಮನೆಗಳಿದೆ. ನಾವು ಈ ಯಾರು ಯಾವ ಏಳು ಮನೆಗಳಿದೆ ಅವರ ಹತ್ರ ಈಗಲೇ ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ನೀವು ಇಷ್ಟು ವರ್ಷ ಈ ದೇವಸ್ಥಾನದ ಮನೆಯಲ್ಲಿ ಇದ್ದೀರಿ, ಇನ್ನು ಈ ದೇವಸ್ಥಾನದ ಮನೆಯನ್ನು ನೀವು ದಯಮಾಡಿ ಬಿಟ್ಟು ಕೊಡಬೇಕು. ಅಲ್ಲಿ ಇದ್ದವರು ಎಲ್ಲ ಯಾರು ಬೇಜಾರು ಮಾಡ್ಕೊಳ್ಬಿಡಿ, ಯಾರಾದ್ರೂ ಇಲ್ಲಿ ಇದ್ರೆ ಅವ್ರು ಎರಡೆರಡು ಮೂರು ಮೂರು ಮನೆಯನ್ನು ಈಗಲೇ ಅವ್ರ ಹತ್ರ ಇದೆ. ನಾನು ಮಾತಾಡೋದು ಓಪನ್ ಆಗಿ, ಅದರಲ್ಲಿ ಗ್ಯಾಪ್ ಏನು ಇಡುವುದಿಲ್ಲ. ಅದರಿಂದ ಅವರು ಎರಡೆರಡು ಮನೆ ದೇವರ ದಯೆಯಿಂದ ಇಲ್ಲಿ ಇದ್ದು ಸ್ವಂತ ಮನೆ ಎರಡೆರಡು ಮೂರು ಮೂರು ಮನೆ ಮಾಡ್ಕೊಂಡಿದ್ದಾರೆ. ಒಳ್ಳೇದಾಗ್ಲಿ, ಎಲ್ಲರೂ ಒಳ್ಳೇದಾಗ್ಬೇಕು. ಆದ್ರೆ ಇನ್ನು ನಾವು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ಬೇಕು, ಅವರು ನೀವು ಬಿಟ್ಟು ಕೊಡಬೇಕು ಅನ್ನೋ ವಿನಂತಿಯನ್ನು ಮಾಡ್ಕೊಂಡಿದ್ದೇವೆ. ಒಂದು ಅಷ್ಟು ಜನ ನಾವು ಬಿಟ್ಟು ಕೊಡ್ತೀವಿ ಅಂತ ಒಪ್ಪಿಕೊಂಡಿದ್ದಾರೆ. ಆದ್ರೆ ಬಿಟ್ಟು ಕೊಡದಿದ್ದಲ್ಲಿ ನಾವು ಅದನ್ನು ಡೆಮಾಲಿಷ್ ಮಾಡ್ತೇವೆ.
ಆದರೆ ಶಾಸಕ ಅಶೋಕ್ ಕುಮಾರ್ ರೈ ಆಡಿರುವಂತಹ ಮಾತಿನ ಬಗ್ಗೆ ದೇವಸ್ಥಾನದ ಜಾಗದಲ್ಲಿ ವಾಸ ಮಾಡುವ ಕೆಲವರಿಗೆ ನೋವುಂಟು ಮಾಡಿದ್ದು ಈ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇಲ್ಲಿರುವಂತಹ ಎಲ್ಲರೂ ಅನಾದಿ ಕಾಲದಿಂದ ದೇವರ ಸೇವೆಯನ್ನ ಮಾಡಿಕೊಂಡು ಬಂದವರು. ಹಾಗಾಗಿ ಆ ಕುಟುಂಬಗಳಿಗೆ ದೇವಸ್ಥಾನದ ವತಿಯಿಂದ ಜಾಗ ನೀಡಿ ಮನೆ ಕಟ್ಟಲಾಗಿತ್ತು. ಅಭಿವೃದ್ಧಿ ಆಗಬೇಕಾಗಿದ್ದೇ, ಆದ್ರೆ ಏಕಾಏಕಿ ಹೋಗಿ ಅಂದ್ರೆ ಕಷ್ಟ, ಅದರಲ್ಲೂ ಕೂಡ ಹೋಗದೇ ಇದ್ದಲ್ಲಿ ಡೆಮಾಲಿಷ್ ಮಾಡ್ತೇವೆ ಎಂಬ ಅವರ ಹೇಳಿಕೆಯನ್ನು ಕೂಡ ಖಂಡಿಸಿದ್ದಾರೆ. ದೇವಸ್ಥಾನದಲ್ಲಿ ಹಲವಾರು ವರ್ಷಗಳಿಂದ ಸೇವೆ ಮಾಡಿಕೊಂಡು ಬಂದಿದ್ದ ರಾಜೇಶ್ ಬನ್ನೂರು ಶಾಸಕರ ಹೇಳಿಕೆಯ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ದೇವಸ್ಥಾನ ಡೆವಲಪ್ಮೆಂಟ್ ಆಗಬೇಕೆಂಬಂಥ ಉದ್ದೇಶದಿಂದ ಸ್ಥಳೀಯ ಶಾಸಕರು ಮತ್ತು ಅಲ್ಲಿಯ ಆಡಳಿತ ಮಂಡಳಿಯವರು ನಮ್ಮ ಜಾಗವನ್ನು ಕೊಡಬೇಕು ದೇವಸ್ಥಾನಕ್ಕೆ ಅಂತ ಹೇಳಿದ್ದಾರೆ. ಅದಕ್ಕೆ ಅಲ್ಲಿಗೆ ಸಂಬಂಧಪಟ್ಟಂಥ ಎಲ್ಲ ಆ ವಾಸ ಮಾಡುವಂಥ ದೇವಸ್ಥಾನದ ಚಾಕರಿಯವರು ಅದಕ್ಕೆ ಒಪ್ಪಿಕೊಂಡಿದ್ದಾರೆ. ಒಪ್ಪಿಕೊಂಡದ್ದು ಹೇಗೆ ಅಂತ ಕೇಳಿದರೆ, ನಮಗೆ ಅದಕ್ಕೆ ಬೇಕಾದಂಥ ಏನಾದ್ರು ಪರಿಹಾರವನ್ನು ಕೊಡಬೇಕೆಂಬಂಥ ಉದ್ದೇಶದಿಂದ ಒಂದು ಸುತ್ತಿನ ಮಾತುಕತೆ ಒಂದೆರಡು ಮೂರು ಜನ ಕರೆದು ಮಾತಾಡಿದರು. ಈಗಲೂ ಕೂಡ ನಾವು ಹೇಳಿದ ಮಾತಿಗೆ ಬದ್ಧರು. ಯಾಕಂತ ಕೇಳಿದರೆ ದೇವಸ್ಥಾನ ಡೆವಲಪ್ಮೆಂಟ್ ಮಾಡಬೇ ಆಗಬೇಕಾದ್ದು ಅದು ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ನಮಗೂ ಕೂಡ ಬೇರೆ ವ್ಯವಸ್ಥೆಗಳಾಗಬೇಕೆಂಬ ಉದ್ದೇಶದಿಂದ ಎರಡು ಮೂರು ವಿಚಾರಗಳನ್ನು ಅವರಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. ಆದರೆ ನಿನ್ನೆಯ ದಿನ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಪುತ್ತೂರಿನ ಗೌರವಾನ್ವಿತ ಶಾಸಕರಾದಂಥ ಮಾನ್ಯ ಅಶೋಕ್ ರೈ ಅವರು ಒಂದು ಮಾತನ್ನ ಹೇಳಿದರು. ಅದು ತಪ್ಪಿ ಹೇಳಿದ್ದ ಅಥವಾ ಉದ್ರೇಕದಲ್ಲಿ ಹೇಳಿದ್ದ ಅಲ್ಲ ಉದ್ದೇಶಪೂರ್ವಕವಾಗಿ ಹೇಳಿದ್ದ ಗೊತ್ತಿಲ್ಲ. ಒಂದು ವೇಳೆ ಯಾರು ಹೇಳಿದ್ರೆ ಅವರನ್ನ ಬುಲ್ಡೋಸರ್ ತಂದು ಅದನ್ನು ಹುಡಿ ಮಾಡ್ತೇವೆ ಎಂಬಂಥ ಮಾತುಗಳ ಅರ್ಥ ಬರುವ ರೀತಿಯಲ್ಲಿ ವರ್ತಿಸಿದ್ದಾರೆ. ನಮ್ಮದು ಅದಕ್ಕೇನು ಆಕ್ಷೇಪ ಇಲ್ಲ, ಯಾಕಂದ್ರೆ ಅಧಿಕಾರ ಅವರ ಕಡೆಯಲ್ಲಿದೆ. ಅಧಿಕಾರ ಇರುವಾಗ ಯಾರು ಕೂಡ ಅದನ್ನು ಚಲಾಯಿಸುವಂಥದ್ದು, ಅದು ಚಲಾಯಿಸುವಾಗ ಮಾತ್ರ ವ್ಯತ್ಯಾಸಗಳನ್ನು ನೋಡಬೇಕು. ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡುವಂಥದ್ದಲ್ಲ. ಆ ನಿಟ್ಟಿನಲ್ಲಿ ನಾನು ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಸರ್ಕಾರದಲ್ಲಿ ಕೇಳಿಕೊಳ್ಳುವುದೇನಂತ ಕೇಳಿದ್ರೆ, ದೇವಸ್ಥಾನ ಡೆವಲಪ್ಮೆಂಟ್ ಮಾಡೋದಕ್ಕೆ ಅಲ್ಲಿ ವಾಸ ಮಾಡುವಂಥ ಯಾರದೇ ಆಕ್ಷೇಪಗಳು ಇಲ್ಲ. ಆದರೆ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಪರಸ್ಪರ ಮಾತನಾಡಿಕೊಂಡು ಅದಕ್ಕೆ ಪರಿಹಾರವನ್ನು ಸೂಚಿಸಿಕೊಂಡು ಮಾಡುವಂಥದ್ದೇ ಉತ್ತಮ ಅಂತ ನಾವು ಹೇಳುವಂಥದ್ದು.
ಇನ್ನು ರಾಜೇಶ್ ಬನ್ನೂರು ಪುರಸಭೆ ಮಾಜಿ ಅಧ್ಯಕ್ಷರು, ಈಗಿನ ಮಾಸ್ಟರ್ ಪ್ಲಾನ್ ಪ್ರಕಾರ ದೇವಸ್ಥಾನದ ಸುತ್ತಮುತ್ತ ಇರುವಂತಹ ಹಲವಾರು ಅಂಗಡಿ ಕಟ್ಟಡಗಳು, ಮಹಿಳಾ ಪೊಲೀಸ್ ಠಾಣೆ, ಬಿಎಸ್ಎನ್ಎಲ್ನ ಮುಖ್ಯ ಕಚೇರಿ, ಹೀಗೆ ಹಲವು ಕಟ್ಟಡಗಳ ತೆರವು ಮಾಡಬೇಕಾಗಿದೆ. ಈಗಾಗಲೇ ಈ ಅಭಿವೃದ್ಧಿ ಕಾರ್ಯಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೂಡ ಕಳುಹಿಸಿಕೊಡಲಾಗಿದೆ. ಹೀಗಾಗಿ ಸುಮಾರು ಒಂದು ಎಕರೆ ಪ್ರದೇಶದಲ್ಲಿರುವ ಎಲ್ಲಾ ಮನೆಯವರು ದೇವಸ್ಥಾನದ ಜಾಗ ಬಿಟ್ಟು ತೆರಳುವುದು ಅನಿವಾರ್ಯ ಆಗಿದೆ. ಆದರೆ ಇದನ್ನ ಹೇಳುವ ರೀತಿಯಲ್ಲಿ ಹೇಳಬೇಕಾಗಿತ್ತು ಅನ್ನೋದು ಇಲ್ಲಿ ಅಷ್ಟು ವರ್ಷದಿಂದ ವಾಸವಾಗಿದ್ದಂತಹ ಕೆಲವರ ಅಭಿಪ್ರಾಯ.